ಇದು ಸಿದ್ದಿ ಟಿವಿಯ ಬಿಗ್ ಇಂಪ್ಯಾಕ್ಟ್. siddi TV ವರದಿಗೆ ಸ್ಪಂದಿಸಿದ ಪುರಾತತ್ವ ಇಲಾಖೆ. ಕಂಪ್ಲಿಗೆ ಎಂಟ್ರಿ ಕೊಟ್ಟ ಪುರಾತತ್ವ ಇಲಾಖೆ ಅಧಿಕಾರಿಗಳು ಮಂಟಪಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ ಅಧಿಕಾರಿಗಳು. ಅತಿ ಶೀಘ್ರದಲ್ಲೇ ಮಂಟಪ ಜೀರ್ಣೋದ್ಧಾರ, ಇದೊಂದು ಅದ್ಭುತ ಐತಿಹಾಸಿಕ ಮಂಟಪ ಎಂದ ಪುರಾತತ್ವ ಇಲಾಖಾ ಅಧಿಕಾರಿ. ಐತಿಹಾಸಿಕ ಸ್ಮಾರಕಗಳು ಕಣ್ಮರೆಯಾಗದೆ ಜನರ ಕಣ್ತುಂಬಿಕೊಳ್ಳುವಂತೆ ಕಂಗೊಳಿಸಿ ಎಂಬ ಆಶಯದಲ್ಲಿ ಮರ್ಯಾದ ಮಂಟಪ ಎಂಬ ಟೈಟಲ್ ಅಡಿಯಲ್ಲಿ ಮಂಟಪದ ದುಸ್ಥಿತಿ ಬಗ್ಗೆ ಕಳೆದ ವಾರ ವರದಿ ಮಾಡಿತ್ತು siddi TV. ಮರ್ಯಾದ ಮಂಟಪ. ನಮ್ಮ ವರದಿಗೆ ಸ್ಪಂದಿಸಿದ ಪುರಾತತ್ವ ಇಲಾಖೆ ಕಮಲ್ಪುರದ ಅಧಿಕಾರಿಗಳು ಇಂದು ಕಂಪ್ಲಿ ಕೋಟೆಯಲ್ಲಿ ಇರುವ ಐತಿಹಾಸಿಕ ವಿಘ್ನೇಶ್ವರ ಮಂಟಪಕ್ಕೆ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ಸುಮಾರು 1 ಗಂಟೆಗಳ ಕಾಲ ಮಂಟಪವನ್ನ ಸಂಪೂರ್ಣ ಪರಿಶೀಲನೆ ಮಾಡಿ ಮಾತನಾಡಿದ ಪುರಾತತ್ವ ಸಂಗ್ರಹಾಲಯಗಳು ಹಾಗೂ ಪರಂಪರೆ ಇಲಾಖೆ ಕಮಲಾಪುರದ ಉಪ ನಿರ್ದೇಶಕರು ಆದ ಡಾಕ್ಟರ್ ಆರ್ ಶೇಜೇಶ್ವರ್ ಮಾತನಾಡಿ, ಇದೊಂದು ಅದ್ಭುತ ಮಂಟಪ. ಈ ಮಂಟಪ ತುಂಗಾ ನದಿಯಲ್ಲಿ ಇದ್ದು ಇಷ್ಟು ವರ್ಷಗಳಾದರೂ ಕೂಡ ಮಂಟಪಕ್ಕೆ ಏನೂ ಆಗಿಲ್ಲ. ಈ ಮಂಟಪವನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಸ್ಥಳೀಯರದ್ದು ಹಾಗೂ ನಮ್ಮ ಇಲಾಖೆಯದ್ದು. ಇದು ಮಂಟಪದ ಪರಿಶೀಲನೆ ಮಾಡಿ ಮಾಹಿತಿ ತೆಗೆದುಕೊಂಡಿದ್ದೇವೆ. ಮೇಲಧಿಕಾರಿಗಳ ಜೊತೆ ಮಾತನಾಡಿ ಅತಿ ಶೀಘ್ರದಲ್ಲಿ ಈ ಮಂಟಪವನ್ನು ಜೀರ್ಣೋದ್ಧಾರ ಕೂಡ ಮಾಡಲಾಗುತ್ತೆ ಎಂದರು.
ಈಗಾಗಲೇ ಒಂದು ವಾರದ ಕೆಳಗಡೆ ಇದೊಂದು ಸಿದ್ದು ಟಿವಿಯಲ್ಲಿ ನ್ಯೂಸ್ ಬಂದಿತ್ತು. ಸಿದ್ದು ಟಿವಿಯ ನಿರೂಪಕರು ಸಹ ಬಂದು ನ್ಯೂಸ್ ಮಾಡಿದವ್ರು ಭೇಟಿಯಾಗಿದ್ದರು. ಅದಕ್ಕೆ ನಾನು ಮಂಗಳವಾರ ಬಂದು ನೋಡಿ ಸ್ಥಳ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋಕೆ ನಮ್ಮ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದು ನಾನು. ಹಾಗಾಗಿ ಇವತ್ತು ನಾನು ಉಪನಿರ್ದೇಶಕ, ನಾನು ಮತ್ತು ಅಸಿಸ್ಟೆಂಟ್ ಆರ್ಕಿಯಾಲಜಿಸ್ಟು ಮತ್ತು ನಮ್ಮ AW engineer team ಸಮೇತ ನಾವು ಇವತ್ತು ಸ್ಥಳ ಪರಿಶೀಲನೆ ಮಾಡೋಕ್ಕೆ ಬಂದ್ವಿ. ಸ್ಥಳ ಪರಿಶೀಲನೆ ಮಾಡೋಕ್ಕೆ ಬಂದಾಗ ಇದು ಸ್ಮಾರಕ ಬಂದು ನಮ್ಮ ಇಲಾಖೆಯ ಸಂರಕ್ಷಿತ ಸ್ಮಾರಕವಾಗಿಲ್ಲ ಅಂತ ತಿಳಿದು ಬಂತು. ಆದರೆ ಇದೊಂದು ಇಂಪಾರ್ಟೆಂಟ್ ಮಾನ್ಯುಮೆಂಟ್ ಆಗಿರೋದ್ರಿಂದ ಇದೊಂದು ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಇಲಾಖೆ ಕರ್ತವ್ಯ ಸಹ. ಹಾಗಾಗಿ ಇವತ್ತು ಏನು ನಮ್ಮ ಇಂಜಿನಿಯರ್ ನಾವು ಸ್ಥಳ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಒಂದು ಮೆಜರ್ಮೆಂಟ್ ತಗೊಂಡು ಒಂದು DPR ready ಮಾಡಿಸ್ತೀವಿ. DPR ready ಮಾಡಿಸಿ ನಮ್ಮ ಮೇಲಧಿಕಾರಿಗಳು ಗಮನಕ್ಕೆ ತರ್ತೀವಿ. ಇದನ್ನು ತಂದ ತಕ್ಷಣ ಅಲ್ಲಿ ಏನು ಸರ್ಕಾರಕ್ಕೆ ಅವ್ರು ಕಳಿಸಿ ಏನು ಮುಂದಿನ ಕ್ರಮ ಕೈಗೊಳ್ತಾರೆ ಅನ್ನೋದು ನಾವು ನೋಡಬೇಕಾಗಿದೆ. ಬಟ್ ಒಂದು ಅದ್ಭುತವಾದ ಇದು ಒಂದು ಮಂಟಪ ಇದು. ಆ್ಯಕ್ಚುಲಿ ನೋಡಿ, ಇಷ್ಟು ವರ್ಷ ನದಿ ನೀರು ಹರಿದ್ರು ಸಹ ಇವತ್ತಿನವರೆಗೂ ಏನೂ ಆಗಿಲ್ಲ. ಏನೋ ಫ್ಲಡ್ ಬಂದು ನೀರು ಬಂದು ನಿಂತ್ಕೊಂಡಾಗ ಇದ್ರೊಳಗಡೆ ಕಸ ಕಡ್ಡಿ ಎಲ್ಲ ನಿಂತಿದ್ದು, ಇಲ್ಲಿ ಲೋಕಲ್ ಅವ್ರು ಏನಾದ್ರು ಕ್ಲೀನ್ ಮಾಡಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇದೀಗ ಆಗಿರ್ಬೋದು. ಆಮೇಲೆ ಮೇಲ್ಗಡೆ ಎಲ್ಲ ಗಿಡ ಗಂಟೆ ಎಲ್ಲ ಬೆಳೆದವು. ಅದು ಇಲಾಖೆನೂ ಮಾಡ್ತಕ್ಕಂಥ ಕೆಲಸ, ಸಾರ್ವಜನಿಕರು ಮಾಡ್ತಕ್ಕಂಥ ಕೆಲಸ. ನಮ್ಮ ಇಲಾಖೆ ಗಮನಕ್ಕೆ ಬಂದಿದ್ವಿ, ಮೇಲಾಧಿಕಾರಿ ಗಮನಕ್ಕೆ ತಂದು ಇದೆಲ್ಲ ಕ್ಲೀನಿಂಗ್ ಮಾಡ್ಸೋದಕ್ಕೂ ನಾವು ವ್ಯವಸ್ಥೆ ಮಾಡಿ ಲೋಕಲ್ ಅವರು ಸಹ ಇದ್ರ ಬಗ್ಗೆ ಕ್ರಮ ಕೈಗೊಂಡ್ರೆ ತುಂಬ ಉತ್ತಮ. ಸಾರ್ವಜನಿಕರಿಂದ ಏನಾರು ನಮಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ಇದ್ದ ಅವ್ರು ಬಂದರೆ ಮಾತ್ರ ನಮ್ಮಂಥ ಇಂಥ ರಾಜ್ಯಾದ್ಯಂತ ದೇಶಾದ್ಯಂತ ಇರ್ತಕ್ಕಂಥ ಒಂದು ಸ್ಮಾರಕಗಳ ಸಂರಕ್ಷಣೆ ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಿಸ್ತೇನೆ. ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಐತಿಹಾಸಿಕ ಮಂಟಪವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ವರದಿ ಮಾಡಿದ ಸಿದ್ದಿ ಟಿವಿಗೆ ಸ್ಥಳೀಯರು ಧನ್ಯವಾದ ಹೇಳಿದ್ದಾರೆ. ಡಾಕ್ಟರ್ ಆರ್ ಶೇಜೇಶ್ವರ್ ಅವರ ನೇತೃತ್ವದ ತಂಡ ಮಂಟಪದ ಸಂಪೂರ್ಣ ವಾಸ್ತವಿಕ ಪರಿಶೀಲಿಸಿ ಮಂಟಪದ ಮೆಜರ್ಮೆಂಟ್ ಹಾಗೂ ಚಿತ್ರೀಕರಣ ಮಾಡಿದ್ರು. ವೀಕ್ಷಕರೇ, ಐತಿಹಾಸಿಕ ಸ್ಮಾರಕಗಳು ನಶಿಸಿ ಹೋಗದೆ ನವೀಕರಣಗೊಂಡು ಐತಿಹಾಸಿಕ ಕಂಪ್ಲಿಯ ಗತ ವೈಭವೀಕರಿಸಲಿ. ಇಂತಹ ಎಷ್ಟೋ ಸ್ಮಾರಕಗಳು, ಪುಷ್ಕರಣಿಗಳು ಹಾಗೂ ಶಿಲೆಗಳು ಕಣ್ಮರೆಯಾಗ್ತಾ ಇದೆ. ಅವುಗಳನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಮ್ಮ ವರದಿಗೆ ಸ್ಪಂದಿಸಿ ಕಂಪ್ಲಿಗೆ ಭೇಟಿ ನೀಡಿದ ಪುರಾತತ್ವ ಇಲಾಖೆಗೆ siddi tv ಧನ್ಯವಾದ ತಿಳಿಸುತ್ತೆ. ರಘುವೀರ್, siddi TV, ಐತಿಹಾಸಿಕ ಕಂಪ್ಲಿ.